Arjuna ನ ಕಳೆದುಕೊಂಡು ನಾವೇ ಇಷ್ಟೊಂದು ಕಣ್ಣೀರಾಗ್ತಿದೀವಿ ಅಂದ್ರೆ ಮಾವುತ ವಿನು ಮತ್ತು ಕಾವಡಿ ರಾಜು ಎಷ್ಟರ ಮಟ್ಟಿಗೆ ಕಣ್ಣೀರಾಗ್ತಿರ್ಬೋದು ನೀವೇ ಯೋಚನೆ ಮಾಡಿ. ಅವರು ಈಗ ಸ್ವಲ್ಪ ಮಟ್ಟಿಗೆ ಚೇತರಿಸ್ಕೊಳ್ತಿದ್ದಾರೆ, ಆದರೆ ಇದರಿಂದ ಇನ್ನೂ ಸಹ ಹೊರ ಬಂದಿಲ್ಲ. Arjuna ಸಖತ್ತಾಗಿ ಕೆಲಸ ಮಾಡ್ತಾನೆ, ಕೊಟ್ಟ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡ್ತಾನೆ. ಅದು ಮಾಡೋದಿಲ್ಲ ಇದು ಮಾಡೋದಿಲ್ಲ ಅಂತ ಹೇಳೋದಿಲ್ಲ. ಮರ ಎತ್ತುವುದಾಗಿರ್ಬೋದು, ಮರ ಆ ಕಡೆ ರೋಡ್ನಲ್ಲಿ ಬಿದ್ದು ಒಂದು ಟ್ರಾಫಿಕ್ ಜಾಮ್ ಏನಾದರೂ ಆಗಿದ್ರೆ ಅದನ್ನು ಸರಿಸುವುದಾಗಿರ್ಬೋದು, ಟಿಂಬರ್ ಕೆಲಸ ಆಗಿರ್ಬೋದು, ಎಲ್ಲವನ್ನೂ ಕೂಡ ಮಾಡ್ತಾನೆ. ಟಿಂಬರ್ ಕೆಲಸ ಮಾಡಿಸುವಂತಿಲ್ಲ, ಅವನಿಗೆ ಯಾವುದೇ ರೀತಿಯ ಶ್ರಮ ಕೊಡ್ತಿರ್ಲಿಲ್ಲ. ಕಾಡಿನಿಂದ ಸೊಪ್ಪನ್ನ ತರ್ತಾ ಇದ್ದಿದ್ದು ಇವರೇ ರಾಜು ಅವರೇನೆ. ಅವರೇ ಒಂದು ಗಾಡಿಯನ್ನು ತಗೊಂಡ್ಬಿಟ್ಟಿದ್ರು. Arjuna ಕೈಲಿ ಯಾವುದೇ ರೀತಿಯ ಭಾರ ಹೊರಿಸುತ್ತಿರಲಿಲ್ಲ. ಆದರೆ ಕೆಲವೊಂದು ಬಾರಿ ಚೆನ್ನಾಗಿಯೂ ಕೂಡ ಕೆಲಸವನ್ನ ಮಾಡ್ತಿದ್ದ. ಇನ್ನುಳಿದಂತೆ ರಾಜನಂತೆ ಬಳ್ಳೆ ಶಿಬಿರದಲ್ಲಿ ಸುತ್ತಾಡ್ತಿದ್ದ. ಕಬಿನಿ ಕಿಂಗ್ ಅಂತಾನೆ Arjuna ಫೇಮಸ್. ಅಲ್ಲಿ ರೋಡ್ನಲ್ಲಿ ನಡ್ಕೊಂಡ್ ಬರ್ತಿದ್ರೆ ಇವನ ಒಂದು ಗಜ ಗಾಂಭೀರ್ಯ ನೋಡಿ ಎಲ್ಲರೂ ಕೂಡ ಆಶ್ಚರ್ಯ ಪಡೋರು, ಖುಷಿ ಪಡೋರು, ಫೋಟೋ ತೆಕ್ಕೊಳ್ಳೋರು. ಯಾರಿಗೂ ಕೂಡ ತೊಂದರೆ ಮಾಡಿದವನೇ ಅಲ್ಲ, ಅವನ ದಾರಿಯಲ್ಲಿ ಅವನು ಹೋಗ್ತಿದ್ದ. ಉದ್ದಕ್ಕೆ ಕಟ್ಟಾಕ್ಬಿಡೋರು. ಬೆಳಗ್ಗೆ ಎಲ್ಲವನ್ನೂ ಕೂಡ ಕೆಲಸವನ್ನೆಲ್ಲ ಮುಗಿಸಿ ಅಷ್ಟು ಚೆನ್ನಾಗಿರುವಂಥ Arjuna.